ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ ಮೂವತ್ತನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಮೂವತ್ತೊಂದನೇ ಅಧ್ಯಾಯವನ್ನು ಶುರು ಮಾಡೋಣ. ಚಿನ್ನದ ಮೊಟ್ಟೆ ಇಡೋ ಕೋಳಿ ಕೈನಲ್ಲಿರುವಾಗ ತಿಂಗಳ ಸಂಬಳ ಯಾಕೆ ಬೇಕಿತ್ತು ಅಂತ ಅಲ್ಲಿಂದ ಶುರುವಾಯಿತು ಗೌಡನ ನರಮೇಧ. ಅವನ ವಿರುದ್ಧ ಪ್ರಶ್ನೆ ಮಾಡಿದವರನ್ನ ಎರಡನೇ ಮಾತಿಗೆ ಅವಕಾಶ ಇಲ್ಲದಂಗೆ ಕೊಲ್ಲೋಕೆ ಶುರು ಮಾಡ್ದ. ಇದರಿಂದ ಹಾಡಿ ಜನಗಳಲ್ಲಿ ಪ್ರಾಣಭೀತಿ ಶುರುವಾಯಿತು. ಹಾಡಿ ಬಿಟ್ಟು ಬೇರೆ ಕಡೆ ಹೋಗ್ಬಾರ್ದು ಅಂತ ಅಷ್ಟ ದಿಕ್ಕುಗಳಲ್ಲೂ ಹಾಡಿ ಜನಗಳಿಗೆ ವಿಷ ಉಣಿಸಿ ರಕ್ತಕಾರಿ ಸಾಯೋ ಥರ ಮಾಡಿ ಅವರ ಹೆಣಗಳನ್ನು ನೇತಾಕ್ದ. ಒಟ್ನಲ್ಲಿ ಹಾಡಿ ಸತ್ಯ ಗೊತ್ತಿದ್ದ ಎಲ್ಲರನ್ನೂ ಒಬ್ಬೊಬ್ಬರನ್ನಾಗಿ ಮುಗಿಸ್ಬಿಟ್ಟ. ಹಾವಿನ ವಿಷಾನ ಯಾರಿಗೋ ಮಾರ್ತಿದ್ದ ಹಣಕ್ಕೆ. ನಾನು ಅವನ ವಿರುದ್ಧ ನಿಂತು ಹಾಡಿ ಜನಗಳಲ್ಲಿ ಧೈರ್ಯ ಹೇಳೋಕೆ ಪ್ರಯತ್ನ ಪಟ್ಟೆ. ನಾನಿದ್ರೆ ಅವನ ಆಟಗಳು ನಡೆಯಲ್ಲ ಅಂತ ನನ್ನ ಗುಡ್ಡದ ಇಳಿಜಾರಿನಲ್ಲಿರೋ ಒಂಟಿ ಮನೆಯಲ್ಲಿ ಇಷ್ಟು ವರ್ಷ ಕೂಡ ಹಾಕಿದ್ದ. ನನ್ನ ಅವನು ಯಾವತ್ತೋ ಕೊಲ್ಬೋದಾಗಿತ್ತು, ಆದರೆ ಕೊಲ್ಲಲಿಲ್ಲ. ಯಾಕಂದರೆ ಅವನಿಗೆ ಕಾಳಿಂಗ ಸರ್ಪದ ವಿಷ ಬೇಕಿತ್ತು. ಅವನಿಗೆ ಕಾಳಿಂಗನ ಹಿಡಿಯೋಕೆ ಇವತ್ತಿಗೂ ಬರಲ್ಲ. ಅದಕ್ಕೋಸ್ಕರ ನನ್ನ ಉಳಿಸ್ಕೊಂಡಿದ್ದ. ತನಗೆ ತಿಳಿದಷ್ಟನ್ನು ಸುಬ್ರಜಿತ್ ಹೇಳಿ ಮುಗಿಸಿದ್ದ. ಕಲ್ಯಾಣಿ ಮಾತು ಶುರು ಮಾಡಿ, ನಾನು ಇವರು ಪ್ರೀತಿಲಿ ಮುಳುಗಿದ್ದು ಗೌಡ ಅಲ್ಲಿ ಸ್ವಂತ ಹೆತ್ತವರಿಗೆ ವಿಷ ಹಾಕಿ ಸಾಯಿಸಿದ್ದ. ಇಲ್ಲಿವರೆಗೂ ಕಾಪಿ ತ್ವಾಟ ಇರಲಿಲ್ಲ. ಆಮ್ಯಾಕೆ ಕಾಡು ಕಡ್ದು ತ್ವಾಟ ಮಾಡೋಕ್ಕೆ ಶುರು ಮಾಡ್ದ. ನನ್ನ ಮ್ಯಾಕೆ ಕಣ್ಣಿತ್ತು, ಆದರೆ ಇವತ್ತಿಗೂ ನಾನವನಿಗೆ ಸಿಕ್ಕಿಲ್ಲ. ಹಾಡಿ ಜನನ ಭಯದಿಂದ ಅವನ ಮುಷ್ಟಿಲಿ ಹಿಡ್ಕಂಡ. ಇವರು ತುಂಬ ಹೋರಾಟ ಮಾಡಿದ್ರು ಅವನ ವಿರುದ್ಧ, ಆದರೆ ಅವನ ರಾಕ್ಷಸತನದಿಂದ ಇವರು ಕಾಣೆ ಆದರು. ಇದಕ್ಕಿಂತಂತೆ ಇವರು ಕಾಣದೇ ಇದ್ದಾಗ ನನಗೆ ಆಕಾಶ ತಲೆ ಮ್ಯಾಗ ಬಿದ್ದಂಗಾತು. ನಮ್ಮ ಮದುವೆ ಗುಟ್ಟಾಗಿತ್ತು. ಆಗಲೇ ನಾನು ಎರಡು ತಿಂಗಳು ಬಸ್ರಿ. ಅಪ್ಪ ಅವ್ವ ಇಲ್ಲ, ತಮ್ಮದಿರು ಚಿಕ್ಕವರು, ಇಡೀ ಹಾಡಿಲಿ ದೊಡ್ಡವರು ಅಂತ ಯಾರೂ ಇಲ್ಲ, ಎಲ್ಲ ಸತ್ತೋದ್ರು. ಉಳಿದವರು ನಮ್ಮ ವಯಸ್ಸಿನವರು. ಗೌಡ ತಾನು ಬಂದ ಹೆಜ್ಜೆ ಗುರುತುಗಳು ಸಿಗಬಾರ್ದು ಅಂತ ಎಲ್ಲರನ್ನೂ ಬಲಿ ತಕ್ಕಂಡಿದ್ದ. ಏನಾಗ್ತಿದೆ ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗ್ದಂಗೆ ಗೌಡನ ಮೇಲೆ ಅನುಮಾನ ಬರ್ದಂಗೆ ಮಾರಣ ಹೋಮ ನಡೆದೋಗಿತ್ತು. ಈ ಹಾಡಿ ಬಿಟ್ಟು ಅರಿಕೋಗಕ್ಕೆ ಜನ ಹೆದ್ರೋಕೆ ಶುರು ಮಾಡಿದ್ರು. ಈ ಸಮಯದಾಗೆ ಗಂಗಿ ನನ್ನ ಪರವಾಗಿ ನಿಂತ್ಲು. ನನಗೆ ಒಂಬತ್ತು ತಿಂಗಳಾಗಿ ಹಡಿಯೋ ಗಂಟ ಅವಳು ನನ್ನ ತಾಯಂಗೆ ನೋಡ್ಕೊಂಡ್ಲು. ಅವಳಿಗೆ ನಮ್ಮ ಪಿರುತಿ ಇಸಿಯ ಗೊತ್ತಿತ್ತು. ಹಾಗಾಗಿ ನನ್ನ ಹೊಟ್ಟೆಲಿರೋ ಮಗಿನ ಅಪ್ಪ ಇವರೇ ಅಂತ ಗೊತ್ತಿತ್ತು.
ಆಮೇಲೆ ಗೌಡನ ಆಡಳಿತದಲ್ಲಿ ಈಗ ಹಾಡಿ ಪರಿಸ್ಥಿತಿ ಹೆಂಗೈತೋ ಹಂಗಾಯ್ತು. ಇಲ್ಲಿಂದ ಹೊರಿಕೋಗೋ ಧೈರ್ಯ ಯಾರೂ ಮಾಡಲಿಲ್ಲ. ಚುಟುಕಾಗಿ ಕಲ್ಯಾಣಿ ಹೇಳಿದ್ರು ಅಂದಿನ ಸನ್ನಿವೇಶದ ಗಂಭೀರತೆ, ಎದುರಿಸಿದ ಸುನಾಮಿಯಂಥ ಹೊಡೆತ ಅವಳ ಮಾತುಗಳಲ್ಲಿ ಗೋಚರ ಆಗ್ತಾ ಇತ್ತು. ನೆನಪು ಮಾಡಿಕೊಂಡಗಳ ಉಸಿರಾಟದ ಗತಿ ಏರಿತ್ತು. ಅವ್ವ, ಸಮಾಧಾನ ಮಾಡ್ಕ, ಎದ್ರುಕ ಬೇಡ, ಅದೆಲ್ಲ ಹಳೆ ಕಥೆ. ಕರ್ಣನೇ ಸಮಾಧಾನ ಮಾಡಿ, ನೀವೆದುರಿಸಿರೋ ಪರಿಸ್ಥಿತಿ ನನ್ನ ಕಣ್ಣಿಗೆ ಕಟ್ದಂಗೆ ಯೋಳಿರ, ನನ್ನ ಕ್ಷಮಿಸ್ಬಿಡಿ. ನೀವಾಗ ನೀವೇಯ ನಮ್ಮವ್ವನ ಬಸರು ಮಾಡಿ ಕದ್ದೋಗಿದ್ದೀರಾ ಅನ್ಕೊಂಡು ನಿಮ್ಮನ್ನು ಈಟು ಹೊಸ ದ್ವೇಷ ಮಾಡಿದೆ. ಆದರೆ ನಿಮ್ಮ ಬುದ್ಧಿನೂ ನಂಗೆ ಬಂದಿರೋದು ಅಂತ ಈಗ ಅರ್ಥ ಆಗ್ತಿದೆ ಎಂದು ಕರ್ಣ ಸುಬ್ರಜಿತ್ ಮುಂದೆ ಕೈ ಜೋಡಿಸಿದ್ದ. ಅಪ್ಪ ಎಂದು ಕರೆಯಲು ನಾಲಿಗೆ ಹೊರಳಲಿಲ್ಲ. ನೀವು ತಪ್ಪಿಸ್ಕೊಂಡಿರೋದು ಗೌಡನ ಕಡೆಯವರಿಗೆ ಗೊತ್ತಿಲ್ವಾ? ಹುಡ್ಕಾಡಿಲ್ವಾ ನಿಮ್ಮನ್ನ ಎಂದಳು ಕಲ್ಯಾಣಿ. ಅವನು ಕೂಡಾಕಿದ್ದು ಆ ಕಡೆ ಗಿರಿಲಿ, ಹುಡ್ಕಾಡಿ ಎಲ್ಲೋ ಸತ್ತೋಗಿರ್ಬೇಕು ಅನ್ಕೊಂಡಿರ್ತಾರೆ ಎಂದ ಸುಬ್ರಜಿತ್. ಕಲ್ಯಾಣಿ ಗುಹೆಯ ಸುತ್ತ ಒಮ್ಮೆ ಕಣ್ಣಾಡಿಸಿ ನೋಡಿ, ಕೂಸೆ ಇದೆಲ್ಲುಡುಕ್ತೆ ನೀನು, ಈಟ್ ದಿನದಿಂದ ನಡ್ಸಿಯ ಇದ್ನ ಎಂದಳು. ಸುಮಾರು ದಿನದಿಂದ ಸ್ವಲ್ಪ ಸ್ವಲ್ಪ ಕಡ್ದು ಮಟ್ಟ ಮಾಡಿದ್ದೆ ಕಣವ್ವ ಎಂದ ಕರ್ಣ. ಅಷ್ಟೇ ಅಲ್ಲ, ನಮ್ಮಿಂದ ಗೌಡನ ವಿರುದ್ಧ ಮಾಡೋಕ್ಕಾಗದೆ ಇರೋದನ್ನೆಲ್ಲ ಕರ್ಣ ಸಾಧಿಸಿದ್ದಾನೆ ಎಂದು ಸುಬ್ರಜಿತ್ ಹೇಳಿದರೆ, ಮೊದಲು ಉಪ್ನಣ್ಣು ಹೆಂಗ್ ಬಂತು ಏಳು, ಅದು ಭರಣೀಲಿ ಎಂದಳು ಕಲ್ಯಾಣಿ ಅನುಮಾನದ ವಾಸನೆಯ ಜಾಡು ಹಿಡಿಯುತ್ತಾ. ಅವಳ ಪ್ರಕಾರ ಮಗ ಗೌಡನ ಮನೆಯಲ್ಲಿ ಕದ್ದಿರಬಹುದೆಂದು. ಇಂದು ಕೊಟ್ಲು ಕಣವ, ತಣ್ಣಗೆ ನುಡಿದ ಕರ್ಣ. ಗೌಡನ ದುಷ್ಟತನದ ಪೂರ್ಣ ಪರಿಚಯವಾದ ಮೇಲೆ ಅವನ ಅಂತ್ಯ ಹಾಡಲೇಬೇಕು ಎಂದು ನಿರ್ಧರಿಸಿ, ಯಾರ್ಲ ಅದು ಎಂದಳು ಕಲ್ಯಾಣಿ. ಅವಳಿಗೆ ಗೌಡರ ಮಗಳು ಎಂದು ತಿಳಿದಿತ್ತೇ ವಿನಃ ಹೆಸರಿನ ಪರಿಚಯ ಇರಲಿಲ್ಲ. ಆ ಗೌಡನ ಮಗಳು ಕಣವ, ನೀನು ಯೋಚನೆ ಮಾಡೋಕ್ಕೂ ಆಗಲ್ಲ, ನಾನಾಗಲೇ ಅವನ ವಿರುದ್ಧ ಅಷ್ಟು ಮುಂದೆ ಹೋಗಿವ್ನಿ. ಗೌಡನ ಮಗಳೆಸರು ಇಂದುಮತಿ ಅಂತ. ನಿನ್ನೆ ಸಿನ್ನು ಹೇಳದ್ನಲ್ಲ, ಗೆಪ್ತಿ ಇಲ್ವಾ? ಅವಳು ನನಗೆ ಗೆಳತಿ ಆಗವಳೆ. ಅವಳಿಗೆ ಅವರಪ್ಪನ ಬಗ್ಗೆ ಎಲ್ಲ ಹೇಳಿವ್ನಿ. ಅವಳೇ ಬಿತ್ತನೆಗೆ ಭತ್ತ ಕೊಟ್ಟಿದ್ದು, ಇವರಿಗೆ ಹಾಕೊಳ್ಳೋಕ್ಕೆ ಬಟ್ಟೆ ಕೊಟ್ಟಿದ್ದು ಎಂದ ಕರ್ಣ. ಬ್ಯಾಡ ಕಣ್ಕೂಸೆ, ಬೆಂಕಿ ಜೊತೆ ಸರಸ ಸಲ್ಲಪ ಗೆಳೆತನ ಯಾವ ಕಾರಣಕ್ಕೂ ಬ್ಯಾಡ. ಅವನಿಂದ ನಾನು ಗಂಡ ಇಲ್ದೋಳಾಗಿ, ನೀನು ಅಪ್ಪ ಇಲ್ದೋನಾಗಿ ಈಟ್ ವರ್ಷ ಅನುಭವಿಸಿರೋದೇ ಸಾಕು. ಇನ್ನು ಅವನ ಸವಾಸ ಬ್ಯಾಡವೇ ಬೇಡ. ಬೇಕಾರೆ ಎಲ್ಲ ಒಟ್ಟಿಗೆ ಸತ್ತೋಗ್ಬಿಡೋಣ, ನಂಗೆ ಸಾಕಾಗೋಯ್ತು. ಅವನಿಂದ ತಪ್ಪಿಸ್ಕೊಂಡು ಬದುಕಿ ಉಸಿರು ಕಟ್ದಂಗಾಗೈತೆ ಎಂದು ಕಲ್ಯಾಣಿ ಜೀವನದಲ್ಲಿ ಬಸವಳಿದವಳಂತೆ ಹಣೆ ಬಡಿದುಕೊಳ್ಳುತ್ತಾ ಅಳುತ್ತಾ ಹೇಳಿದ್ಲು. ಅವಳ ಮಾತಿನಲ್ಲಿ ಗೌಡನ ಕಡೆಗೆ ಅಪರಿಮಿತ ಭಯ ಇತ್ತು. ಕಣ್ಣೆದುರು ಕಂಡ ಸಾವುಗಳು ಅವಳ ಧೈರ್ಯವನ್ನ ಬುಡ ಸಮೇತ ಕಿತ್ತು ಬಿಸಾಕಿದ್ವು. ಬಿಡ್ತು ಅನ್ನು, ಸಾಯೋಕ ಈಟ್ ವರ್ಷ ಬದುಕಿದ್ದು ಸುಬ್ರಜಿತ್ ಕರ್ಣ ಒಟ್ಟಿಗೆ ನುಡಿದು ಮುಖ ಮುಖ ನೋಡ್ಕೊಂಡ್ರು. ಮತ್ತೇನು ಮಾಡೋದು ಕೇಳಿದ ಕಲ್ಯಾಣಿಯ ಧ್ವನಿ ನಡುಗ್ತಾ ಇತ್ತು.
ಸುಬ್ರಜಿತ್ ಬರೀ ಬಂಧನದಲ್ಲಿ ಇಟ್ಟಿದ್ದನೆಂದು ಹೇಳಿದ್ರು. ಗೌಡ ಸುಮ್ಮನೆ ಅಂತೂ ಬಂಧನದಲ್ಲಿ ಇಟ್ಟಿರಲಾರ. ಕ್ಷೂರ ಕ್ರೂರವಾಗಿ ಶಿಕ್ಷೆ ಕೊಡದೆ ಅಂಥ ಶಿ ಶಿಕ್ಷೆಗಳನ್ನು ಸಹಿಸಿಕೊಂಡು ಜೀವಂತವಾಗಿ ಅಲ್ಲಿಂದ ತಪ್ಪಿಸಿಕೊಂಡು ಬಂದ ಸುಬ್ರಜಿತ್ ಮೇಲೆ ಹೆಮ್ಮೆ ಮೂಡಿತ್ತು. ಆದರೆ ಹಠಾತ್ತನೆ ಹಾಡಿಗೆ ಕರೆದುಕೊಂಡು ಹೋದರೆ ತನ್ನ ಇಷ್ಟೂ ದಿನದ ಶ್ರಮ ಫಲ ಕೊಡದು. ಈಗ ಆವೇಶದ ಕೈಗೆ ಬುದ್ಧಿ ಕೊಡಬಾರದು ಎಂದು ತಾಳ್ಮೆಯಿಂದ ಯೋಚಿಸುತ್ತಿದ್ದ ತನ್ನ ಗುರಿ ತಲುಪಲು. ಇಲ್ಲ ಕಣವ್ವ, ಸತ್ತು ಸಾಧಿಸೋದು ಏನೂ ಇಲ್ಲ, ಬದುಕಿದ್ದು ಜಯಿಸ್ಬೇಕು. ನಾನು ಆ ಗೌಡನ ವಿರುದ್ಧ ಜಯಿಸ್ತೀನಿ. ನಮ್ಮ ಹಾಡಿ ಮೊದಲು ಹೆಂಗಿತ್ತೋ ಹಂಗೆ ಮಾಡ್ತೀನಿ ಎಂದು ಕರ್ಣ ಹೇಳಿದ್ರೆ, ಬದುಕಬೇಕು ಅಂದರೆ ನೀನು ಆ ಗೌಡನ ಮಗಳು ಗೆಳ್ತನ ಬಿಡು ಎಂದಳು ಕಲ್ಯಾಣಿ. ನೀನು ತಪ್ಪು ತಿಳ್ಕೊಂಡಿದೀಯ ಕಣವ್ವ, ಅವಳು ಬೋಳ್ಳೆವಳು. ನಿಂಗೆ ಇನ್ನೂ ಒಂದು ಇಸಿಯ ಗೊತ್ತಾ? ನೆನ್ನೆ ಸಹ ಕಾಳಿಂಗನ ಹಿಡಿಯೋಕ್ಕೆ ಅಂತ ಸುಳ್ಳೇಳಿ ನಾನು ಅವಳ ಜೋಡಿ ಪ್ಯಾಟೆಗೆ ಹೋಗಿದ್ದೆ, ಮೋಟ್ರನ್ನ ಕೂತ್ಕೊಂಡು, ಚೆನ್ನೈ ಹಿಂಗೆ ಗೊತ್ತಾಗ್ದಂಗೆ. ನನಗೆ ಉಣ್ಣಕ್ಕೆ ಏಟ್ ಸರದ್ ಕೊಡಿಸಿದ್ಲು ಗೊತ್ತಾ, ಏನೇನಾ ಕೊಡ್ಸೋಳು ನೋಡು ಎಂದು ಇಂದುಮತಿ ತನಗಾಗಿ ಕೊಡಿಸಿದ ವಸ್ತುಗಳನ್ನು ತೋರಿಸುತ್ತಾ ನನ್ನ ಅವ್ರ ಮನೆ ಒಳಕ್ಕೂ ಕರ್ಕೊಂಡೋಗಿದ್ಲು ಕಣವ್ವ ಎಂದ ಕರ್ಣ. ಕಲ್ಯಾಣಿಗೆ ಇದೆಲ್ಲ ಕನಸೋ ನನಸೋ ನಂಬಲಾಗ್ತಾ ಇಲ್ಲ. ಮಗ ಕಿಂಚಿತ್ತು ಅನುಮಾನ ಬರದಂತೆ ಇಷ್ಟೆಲ್ಲ ಸಾಧಿಸಿದ್ದಾನೆ ಎಂದು ಸುಬ್ರಜಿತ್ ಕಡೆ ನೋಡಿದ್ರೆ ಅವನು ಹೌದೆಂಬಂತೆ ಕಣ್ಸನ್ನೆ ಮಾಡಿದ್ದ. ಮುಂದೇನು ಮಾಡೋಣ ಅಂತಿದೀಯಾ ಎಂದಳು ಕಲ್ಯಾಣಿ. ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ. ಗೌಡಂಗೆ ಈಗಲೇ ಯಾವ ಸುಳುವು ಸಿಗಬಾರ್ದು. ಹಾಡಿ ಮೊದಲ್ನಂಗಾಗಬೇಕು ಅಂದರೆ ಜನ ಎಚ್ಚೆತ್ಕೋಬೇಕು. ನೀವು ಇಲ್ಲೇ ಇರಿ, ಇಷ್ಟು ದಿನ ಇದ್ದಂಗೆ. ಅವ್ವ, ನೀನು ಹಾಡಿಲಿರು, ಇಂದುಮತಿ ಪರೀಕ್ಷೆ ಮುಗಿಸ್ಕೊಂಡು ಬರೋ ತನಕ ಸಮಯ ಕೊಡು ಅಂದವಳೆ. ನಾನು ಉಳಿದಿದ್ದೆಲ್ಲ ನೋಡ್ಕತ್ತೀನಿ, ಅಷ್ಟರಲ್ಲಿ ನೀವು ಬಿತ್ತನೆ ಮಾಡಿ ಎಂದ ಕರ್ಣ. ಕಲ್ಯಾಣಿ ಸುಬ್ರಜಿತ್ಗೆ ಕೂಡ ಇದೇ ಸರಿ ಅನಿಸಿತ್ತು. ಸುಬ್ರಜಿತ್ ಈಗಲೇ ಗೌಡನ ಮುಂದೆ ಬರದಿರುವುದು ಕ್ಷೇಮ ಅನಿಸಿತ್ತು. ಸುಬ್ರಜಿತ್ ಮರಳಿ ಸಿಕ್ಕ ಮೇಲೆ ಕಲ್ಯಾಣಿಗೆ ಭಯ ದೂರವಾಗಿ ಮೊದಲಿನ ಹುರುಪು ಹುಮ್ಮಸ್ಸು ಬಂದಿತ್ತು. ಅವನೊಡನೆ ಆಡಲು ರಾಶಿ ಮಾತಿದ್ದರೂ ನಾವೀಗ ಪ್ರಣಯ ಪಕ್ಷಿಗಳಲ್ಲ. ಎದುರಿಗೆ ತನಗಿಂತ ಎತ್ತರವಾಗಿ ಬೆಳೆದು ನಿಂತ ಮಗನಿದ್ದಾನೆ. ಗುರಿಯೆಡೆಗೆ ಸಾಗಲು ಅವಿರತವಾಗಿ ಶ್ರಮಿಸುತ್ತಿದ್ದಾನೆ ಎಂದು ಮನಗಂಡು ಮೌನದ ಮೊರೆ ಹೋಗಿದ್ರು. ಅವ್ವ, ಅಚ್ಚಗೆ ಬೆಳಕಾಗಂಗೆ ಕಾಣ್ತಿದೆ, ಬಾ ಹೋಗೋಣ, ನಾನು ರಾತ್ರಿಗೆ ಬರ್ತೀನಿ ಎಂದು ಕರ್ಣ ಹೇಳಿ ಗುಹೆಯಿಂದ ಹೊರ ಹೋಗಿ ನಿಂತ. ಅಮ್ಮ ಹಲವಾರು ವರ್ಷಗಳ ನಂತರ ಭೇಟಿಯಾಗಿರುವ ಗಂಡನ ಜೊತೆ ಮಾತನಾಡಲಿ ಎಂದು ಅನುಕೂಲ ಮಾಡಿಕೊಟ್ಟು. ಇಬ್ಬರೇ ಉಳಿದಾಗ ಅದು ಮಿಟ್ಟುಕೊಂಡಿದ್ದ ದುಃಖ ಹೊರಹೊಮ್ಮಿತ್ತು. ಕಾಯುವ ಹಾದಿ ಸುಲಭದ್ದಾಗಿರಲಿಲ್ಲ. ಒಬ್ಬಳೇ ಒಂಟಿಯಾಗಿ ಹೋರಾಡಿ ಕಟ್ಟಿದ ಬದುಕಿನಲ್ಲಿ ಅವಳು ಗಂಧದಂತೆ ಸವೆದಿದ್ಲು.
ಸುಬ್ರಜಿತ್ನನ್ನು ತಬ್ಬಿಕೊಂಡು ಮನಸಾರೆ ಅತ್ತು ಹಗುರಾಗಿ, ನೀವಿಲ್ಲೇ ಇರೋದೇ ಕ್ಷೇಮ. ಕರ್ಣ ಹೇಳ್ದಂಗೆ ನಮ್ಮ ಮಗ ನಾನು ತಾನು ಅನ್ಕೊಂಡಿದ್ನ ಸಾಧಿಸೇ ಸಾಧಿಸ್ತಾನೆ. ಆಮೇಲೆ ಎಲ್ಲ ಒಟ್ಟಿಗೆ ಇರೋಣ ಎಂದಳು. ಹೌದು, ಆ ದಿನಕ್ಕೋಸ್ಕರ ಕಾಯ್ತಿರ್ತೀನಿ ನಾನು. ನೀನು ಧೈರ್ಯವಾಗಿರು, ನಾನು ಬಂದಾಯ್ತಲ್ಲ ಎಂದ ಸುಬ್ರಜಿತ್. ಎರಡೆರಡು ಆನೆಗಳು ನನ್ನ ಜೊತೆ ಇರುವಾಗ ನಾನೇನಕ್ಕೆ ಭಯ ಪಡಲಿ ಎಂದಳು ಕಣ್ಣೊರೆಸಿಕೊಂಡು ತಾವರೆ ಬಿರಿದಂತೆ ನಗುತ್ತಾ. ಇಷ್ಟು ವರ್ಷ ಆದರೂ ಒಂಚೂರು ಬದಲಾಗಿಲ್ಲ ನೀನು, ಅದೇ ಸೌಂದರ್ಯ ಎಂದು ಸುಬ್ರಜಿತ್ ತನ್ನ ಮನದನ್ನಿಗೆ ನಮ್ಮ ಮಗ ನನ್ನ ಹಾಗೆ ಸಾಕಿದ್ದಾನೆ ಎಂದಳು ಹೆಮ್ಮೆಯಿಂದ. ನೀನೇ ಪುಣ್ಯವಂತೆ, ಮಗನ ಜೊತೆ ಇದ್ದೆ. ಆದರೆ ನಾನೆಂಥ ಪಾಪಿ, ಅಷ್ಟು ವರ್ಷ ಅವನ ಬಂಧನದಲ್ಲಿ ಎಂದು ಮುಂದೆ ಹೇಳಲಾಗದೆ ತಲೆ ಕೊಡವಿದಾಗ ಸಮಯ ಕೆಟ್ಟಿತ್ತು. ಗೌಡನ ಬಂಧನದಲ್ಲಿ ನರಕ ನೋಡಿದ್ರಿ, ಆದರೆ ಅದೃಷ್ಟ ಮತ್ತೆ ನಮ್ಮ ಕೈ ಹಿಡಿತು. ಅದಕ್ಕೆ ಈ ಕಾಡಲ್ಲಿ ಬಿದ್ದರೂ ಕಾಡು ಪ್ರಾಣಿಗಳಿಗೆ ಸಿಗದೆ ನಮ್ಮ ಮಗನ ಕೈಗೆ ಸಿಕ್ಕಿದ್ದೀರಾ. ದ್ಯಾವರು ಅಪ್ಪ ಮಗನ್ನ ಹಿಂಗೆ ಒಂದು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ನೇನೋ ಎಂದಳು ಕಲ್ಯಾಣಿ. ಅದು ನಿಜಾನೇ, ನೀನಿನ್ನ ಹೊರಡು, ಇನ್ನೊಮ್ಮೆ ಬರುವಂತೆ, ಬೆಳಗಾಗಿ ಯಾರಾದರೂ ನೋಡಿದ್ರೆ ಕಷ್ಟ ಎಂದು ಹೊರಡಿಸಿದ ಸುಬ್ರಜಿತ್ ತಾನೂ ಕೂಡ ಎದ್ದ. ಇಬ್ಬರು ಜೊತೆಯಾಗಿ ಹೊರಗೆ ಬಂದರೆ ನೋಡಿದ ಕರ್ಣ, ಶಿವಪ್ಪ ಪಾರ್ವತಮ್ಮ ಇದ್ದಂಗವ್ರೆ ಎಂದು ಮನಸ್ಸಿನಲ್ಲೇ ದೃಷ್ಟಿ ತೆಗೆದ. ಗುಹೆಯಲ್ಲಿ ಸಾಕಷ್ಟು ಸಮಯ ಕಳೆದಿದ್ರಿಂದ ಸಮಯ ವ್ಯರ್ಥ ಮಾಡದೆ ಇಬ್ಬರು ಬೇಗ ಬೇಗ ಗಿರಿಯನ್ನು ಇಳಿದು ಹಾಡಿ ತಲುಪಿದ್ರು. ಒತ್ತಾರೇನೆ ಅವ್ವ ಮಗನ ಸವಾರಿ ಎತ್ತಾಗೋಗಿತ್ತೋ? ಅಂಗಳದ ಕಸ ಗುಡಿಸ್ತಿದ್ದ ನಿಂಗಿ ಬಾಯಿ ಸೊಟ್ಟ ಮಾಡಿಕೊಂಡು ಕೇಳಿದ್ಲು. ಕೂಸಿಗೆ ಹೊಟ್ಟೆ ಸರಿ ಇರಲಿಲ್ಲ, ಯಾಕ ಕಾಲ್ದೂಳಂಗಾಗಿತ್ತು, ಅದಕ್ಕೆ ಮೂರ್ದಾರಿ ಕುಡಿತಾವ ಮಣ್ಣಿ ಒಳಸಾಕಕ್ಕೋಗಿದ್ದು. ಕಲ್ಯಾಣಿ ಕೆಂಚಿಗೆ ಸ್ವಲ್ಪವೂ ಅನುಮಾನ ಬರದಂತೆ ಹೇಳಿ ಮನೆಯೊಳಗೆ ನಡೆದ್ಲು. ಅವ್ವ, ಗಂಗಿತಾವ್ಯೋನ್ ಹೇಳ್ಬೇಡ, ಗೆಳತಿ ಅಂತ ಈಗಲೇ. ಗಂಗೆಯ ಮಾತಿನ ಚಟ ತಿಳಿದು ಇವಳ ಬಾಯಿ ಗುಟ್ಟು ನಿಲ್ಲಲ್ಲ ಎಂದು ತಿಳಿದು ಹೇಳಿದ್ದ. ಏಳಲ್ಲ ಬಿಡು, ಒಳಿಗೋಗಿ ನೀರು ತಗಂಬಾ ಕೂಸೆ, ಸ್ನಾನ ಮಾಡಿ ಸಿಡ್ಲು ಮಾರಿ ಗುಡಿಗೆ ಹೋಗ್ಬತ್ತೀನಿ, ಹಂಗೆ ಬರದಾರಿಲಿ ಹೂವಿದ್ರೆ ಕಿತ್ಕೊಂಡ್ ಬಾ ಎಂದಳು ಕಲ್ಯಾಣಿ. ಸುಬ್ರಜಿತ್ ಬದುಕಿದ್ದಾನೋ ಇಲ್ಲವೋ ತಿಳಿಯದೆ ವರ್ಷಗಳಿಂದ ತುಕ್ಕು ಹಿಡಿದಿದ್ದ ಮನಸ್ಸು ಹೊಳಪು ಕೊಟ್ಟ ಬಂಗಾರದಂತೆ ಹೊಳೆಯುತ್ತಿತ್ತು ಇಂದು. ವಯಸ್ಸು ಇಪ್ಪತ್ತು ವರ್ಷಗಳಷ್ಟು ಹಿಂದಕ್ಕೋಡಿತ್ತು. ಸುಬ್ರಜಿತ್ನ ಮೊದಲ ನೋಟ, ಮೊದಲ ಸ್ಪರ್ಶ, ಹೊಳೆ ಬದಿಯಲ್ಲಿ ಅವನ ತೋಳಿಗೊರಗಿ ಮಡಿಲಲ್ಲಿ ಮಲಗಿದರೆ ಆಕಾಶ ಕೈಗೆ ಸಿಕ್ಕಷ್ಟು ಸನಿಹ ಇದ್ದಂತೆ. ಅವನು ತಾನೇ ಕಿತ್ತು ತಂದು ಮುಡಿಸುತ್ತಿದ್ದ ಸಂಪಿಗೆ, ಜಾಜಿ, ವನಸುಮಗಳಲ್ಲಿ ಅವನ ಒಲವಿನ ಕಂಪು ಸೇರಿಸಿ ಮುಡಿಸುತ್ತಿದ್ದ. ಪ್ರಕೃತಿಯ ಮಡಿಲಲ್ಲಿ ಒಂದಾದ ಪುರುಷ ಪ್ರಕೃತಿಯ ಸಮ್ಮಿಲನಕ್ಕೆ ಗಿರಿ, ಕಾನು, ಮುಗಿಲುಗಳು ಸಾಕ್ಷಿಯಾಗಿದ್ವು. ನೋಡ ನೋಡುತ್ತಿದ್ದಂತೆ ಅವನ ಅಂಶ ಇವಳ ಒಡಲಲ್ಲಿ ಮೊಳಕೆಯೊಡೆಯುವ ಸಮಯಕ್ಕೆ ಸರಿಯಾಗಿ ತಂಗಾಳಿಯಂತೆ ಮೈಸೋಕಿ ಮರೆಯಾಗಿದ್ದ.
ಹದಿಹರೆಯದ ವಯಸ್ಸು, ರುಚಿ ಕಂಡ ಕಾವೇರುವ ಬಯಕೆಗಳು ಹಠಾತ್ತನೆ ಮರೆಯಾದ ಇನಿಯ. ಬೀಸುವ ತಂಗಾಳಿ ಕೂಡ ಬಿಸಿಗಾಳಿಯನ್ನು ಹೊತ್ತು ತಂದಂಗಾಗಿತ್ತು. ಗೌಡನ ದೌರ್ಜನ್ಯ ಹೆಚ್ಚಿದಾಗ ಇಬ್ಬರು ಚಿಕ್ಕ ತಮ್ಮಂದಿರು, ಅಪ್ಪ ಅಮ್ಮನನ್ನು ಆಗಷ್ಟೇ ಕಳೆದುಕೊಂಡಿದ್ದಾಳೆ. ಗರ್ಭದಲ್ಲಿ ಚಿಗುರುತ್ತಿರುವ ಒಲವ ಬಳ್ಳಿ. ಬದುಕು ತೀರಾ ದುಸ್ತರವೆನಿಸಿ ಕಾಲಿಗೆ ಬಳ್ಳಿ ಕಟ್ಟಿಕೊಂಡು ಹೊಳೆಗೆ ಹಾರಲು ಹೋದಾಗ ತಾಯಿಯಂತೆ ಬಂದವಳು ಕಲ್ಯಾಣಿಗಿಂತ ವಯಸ್ಸಿನಲ್ಲಿ ಮೂರ್ನಾಲ್ಕು ವರ್ಷ ಹಿರಿಯವಳಾದ ಗಂಗೆ. ಅವಳು ಕೂಡ ಎಲ್ಲರನ್ನೂ ಕಳೆದುಕೊಂಡಿದ್ರೂ ಗೆಳತಿ ಮತ್ತವಳ ತಮ್ಮಂದಿರಿಗಾಗಿ ಗೌಡರ ಮನೆಯಲ್ಲಿ ಅವರು ಹೇಳಿದ್ದನ್ನು ಕೇಳಿಕೊಂಡು ಜೀತ ಮಾಡಲಾರಂಭಿಸಿದ್ಲು. ದುಡಿಯುವ ಕೈ ಒಂದು, ತಿನ್ನುವ ಕೈ ನಾಲ್ಕು, ಹಸಿದ ಹೊಟ್ಟೆಗೆ ಅರೆ ಕಾಸಿನ ಮಜ್ಜಿಗೆ ಎಂಬಂತಾಗಿತ್ತು. ಗೌಡರು ಸಣ್ಣ ಹುಡುಗರು ಕೂಲಿಗೆ ಬರಬೇಕು ಅಂದಾಗ ಕೆಂಚ, ಕೆಂಚನ ಅಣ್ಣ ಕರಿಯ ಕೂಡ ಕೆಲಸಕ್ಕೆ ಹೋಗಲಾರಂಭಿಸಿದ್ರು. ಚಿಕ್ಕ ಹುಡುಗರಿಗೆ ಅರ್ಧ ಸಂಬಳ ಎಂದು ಕೊಡುತ್ತಿದ್ದದೇ ಅರ್ಧ ಪಾವು ನುಚ್ಚು. ಕೆಲಸ ಮಾತ್ರ ದೊಡ್ಡವರ ಸಮಕ್ಕೆ. ಹಸಿದ ಹೊಟ್ಟೆ ಲೆಕ್ಕ ಹಾಕುವ ಬಾಯಿಯನ್ನು ಕಿತ್ತುಕೊಂಡಿತ್ತು. ಇಬ್ಬರಿಂದ ಒಬ್ಬರ ಕೂಲಿ ಬರುವಂತಾದ ಮೇಲೆ ಹೊಟ್ಟೆಯ ಭೋರ್ಗರೆತ ಸ್ವಲ್ಪ ಕಡಿಮೆಯಾಗಿತ್ತು. ಕಲ್ಯಾಣಿ ಮನೆಯಲ್ಲಿ ಒಬ್ಬಳೇ ಉಳಿದಾಗ ಕಾರಣ ಹೇಳದೆ ಹೋದ ಸುಬ್ರಜಿತ್ತೇ ನೆನಪು. ಬಿಸಿ ಕಂಬನಿ ಕೆನ್ನೆ ತೋಯಿಸುತ್ತಿದ್ದವು. ಅಂತೂ ಇಂತೂ ಹಾಡಿಯ ಜನರ ಚುಚ್ಚು ಮಾತುಗಳನ್ನು ಕೇಳಿಸ್ಕೊಂಡೇ ಮುದ್ದಾದ ಗಂಡು ಮಗುವಿಗೆ ಜನ್ಮ ಕೊಟ್ಲು. ಮಗು ಹುಟ್ಟಿದ ಮೇಲೆ ಒಂದು ಮಾಸ ವಿಶ್ರಾಂತಿ ಪಡೆದವಳು ಮಗುವನ್ನು ಸೊಂಟಕ್ಕೆ ಕಟ್ಟಿಕೊಂಡು ವಿಧಿಯಿಲ್ಲದೆ ತನ್ನ ಬದುಕನ್ನೇ ಕಿತ್ತುಕೊಂಡ ಗೌಡನ ಮನೆಗೆ ಕೂಲಿ ಕೆಲಸಕ್ಕೆ ಹೋಗಲಾರಂಭಿಸಿದ್ಲು. ಹೇಳದೆ ಹೋದ ಸುಬ್ರಜಿತ್ ಮೋಸ ಮಾಡದ್ನ ಅನುಮಾನ ಅವನು ಸಿಗುವವರೆಗೂ ಕಾಡುತ್ತಿತ್ತು. ವರ್ಷಗಳು ಹೀಗೆ ಉರುಳುತ್ತಿದ್ರೂ ಹಾಡಿಯ ಜನರ ಮಾತಿಗೆ ಕಿವಿಗೊಡದೆ ತನ್ನ ಪಾಡಿಗೆ ತಾನು ಕೂಲಿಗೆ ಹೋಗಲಾರಂಭಿಸಿದ್ಲು. ಜನರ ಚುಚ್ಚು ಮಾತುಗಳು ಶೂಲದಂತೆ ಬೆನ್ನಿಗಿರಿಯುತ್ತಿದ್ವು. ಮುಂದೆ ನೋಡಲು ಮಾತ್ರ ನಗುಮುಖದ ಮುಖವಾಡ ಧರಿಸಿ. ಒಂದು ವರ್ಷದ ಮಳೆಗಾಲದ ಮಲೆನಾಡಿನ ಥಂಡಿ ಜ್ವರಕ್ಕೆ ಹಿರಿಯ ತಮ್ಮನನ್ನು ಕಳೆದುಕೊಂಡಾಗ ಮತ್ತೊಮ್ಮೆ ಕುಸಿದಳು ಕಲ್ಯಾಣಿ. ಅದೇ ಹಾಡಿಯ ನಿಂಗಿ ಜೊತೆ ಕೆಂಚನ ಮದುವೆ ಮಾಡಿಸಿದ್ಲು. ನಿಂಗಿ ಅವರಿವರ ಬಾಯಲ್ಲಿ ಕಲ್ಯಾಣಿಯ ಬಗ್ಗೆ ತಿಳಿದಿದ್ದವಳು ಅವಕಾಶ ಸಿಕ್ಕಾಗ್ಲೆಲ್ಲ ಕಲ್ಯಾಣಿಗೆ ಮಾತಿನ ಚಾಟಿಯನ್ನು ಬೀಸ್ತಾ ಇದ್ಲು. ಕರ್ಣ ಸ್ವಲ್ಪ ದೊಡ್ಡವನಾದ ಮೇಲೆ ಕಲ್ಯಾಣಿಗೆ ಜನರ ಚುಚ್ಚು ಮಾತುಗಳಿಂದ ಕೊಂಚ ವಿಶ್ರಾಂತಿ ಕಂಡಿದ್ದು. ಆದರೆ ಕರ್ಣ ತನ್ನ ಅಪ್ಪನಂತೆ ಗೌಡನ ವಿರುದ್ಧ ಮಾತನಾಡುವಾಗ, ಹಾವುಗಳನ್ನು ಹಿಡಿಯಲು ಹೋದಾಗ ಮಾತ್ರ ತನ್ನೆಲ್ಲ ಧೈರ್ಯವನ್ನು ಕಳೆದುಕೊಳ್ತಾ ಇದ್ಲು. ಬದುಕಿನಲ್ಲಿ ಬರೀ ಕಷ್ಟಗಳ ಸರಮಾಲೆಯನ್ನೇ ಕಂಡರೂ ಮಗನನ್ನು ಇತರೆ ಹಾಡಿ ಹುಡುಗರಂತೆ ಬೆಳೆಸದೆ ವಿಶೇಷವಾಗಿ ಬೆಳೆಸಿದ್ಲು. ತಾಯಿಯ ಮುದ್ದು ಹೆಚ್ಚಾಗಿ ಕರ್ಣ ಹುಂಬನಾಗಿದ್ದ.
ಅವ್ವ, ಕನ್ಸ್ಕಂಡಿದ್ ಸಾಕು, ನೀರು ಕಾಸಿವ್ನಿ ಬಾ ಸ್ನಾನ ಮಾಡ್ ಮಾಡ್ಕ ಎಂದ ಕರ್ಣ. ತನ್ನ ಬಳಿ ಇರುವ ಸೀರೆಗಳಲ್ಲೇ ಚಂದದ ಸೀರೆ ಒಂದನ್ನು ಎತ್ತಿಕೊಂಡು ಸ್ನಾನ ಮಾಡಲು ಕಟ್ಟಿದ್ದ ನೆರಿಕೆ ಒಳಗೆ ಹೋಗಿ ಮಿಂದು ಬಂದಳು. ಹಣೆಗೆ ಅಗಲವಾಗಿ ಕುಂಕುಮ ಇಟ್ಟುಕೊಂಡು ಅಲಂಕಾರ ಮಾಡಿಕೊಳ್ಳುವಷ್ಟರಲ್ಲಿ ಕರ್ಣ ತಾನು ತಂದಿದ್ದ ಹೂಗಳನ್ನು ನಾರಿನಲ್ಲಿ ಕಟ್ಟಿದ್ದ. ಒಲೆ ಹಚ್ಚಿ ಮುದ್ದೆಗೆ ಎಸರಿಟ್ಟು ಅರ್ಧ ಹೂಗಳನ್ನು ಮುಡಿದುಕೊಂಡು ಇನ್ನರ್ಧವನ್ನು ಸಿಡಿಲು ಮಾರಿಗೆಂದು ಎತ್ತಿಟ್ಟಳು. ಎಸರಿಗೆ ಹಿಟ್ಟು ಹುಯ್ದು ಮುದ್ದೆ ಕೂಡಿಸಿ ಅವ್ವ ಮಗ ಇಬ್ಬರು ಜೊತೆಯಾಗಿ ಉಂಡು ತಟ್ಟೆ ತೊಳೆದಿಟ್ಟು ಸಿಡಿಲು ಮಾರಿಯ ಗುಡಿಗೆ ಹೋಗಿ ಹೂ ಕೊಟ್ಟು ಭಕ್ತಿಯಿಂದ ನಮಸ್ಕರಿಸಿದಳು. ಹಣೆಗೆ ಭಂಡಾರವನ್ನು ಇಟ್ಟುಕೊಂಡು ಮೂರು ಸುತ್ತು ಪ್ರದಕ್ಷಿಣೆ ಬಂದಳು. ಅವಳ ಕಾಲುಗಳು ನೆಲದ ಮೇಲೆ ನಿಲ್ತಿಲ್ಲ. ಸಂತೋಷಕ್ಕೆ ಮಗನ ಇಷ್ಟಾರ್ಥಗಳೆಲ್ಲ ನೆರವೇರುವಂತೆ ಬೇಡ್ಕೊಂಡು ಮನೆಗೆ ಹಿಂತಿರುಗಿ ಬಂದಳು. ಬಟ್ಟೆ ಬದಲಿಸಿ ಕೂಲಿಗೆಂದು ಓಡಿದಳು. ಅಂಗಳದಲ್ಲಿ ನಿಂತು ತನ್ನ ಕೂದಲು ಒಳಗಿರಿಸಿಕೊಳ್ಳುತ್ತಿದ್ದ ಇಂದುಮತಿಯನ್ನು ನೋಡುತ್ತಾ, ಕೂಸು ಏಳಿದ್ದು ದಿಟವಾ, ಮೂರಡಿ ಉದ್ದ ಇಲ್ಲ ಈ ಹುಡುಗಿ, ಆಟೆಲ್ಲ ಸಹಾಯ ಮಾಡಿದಳ, ಇವಳು ನಮ್ಮ ಪಾಲಿನ ದ್ಯಾವತೆ ಎಂದುಕೊಳ್ಳುತ್ತಾ ತನಗೆ ನಿಯೋಜಿಸಿದ್ದ ಕೆಲಸಕ್ಕೆ ಹೋದಳು. ಕೆಲಸದಲ್ಲಿ ಹೊಸ ಹುರುಪು. ಇಬ್ಬರು ಆಳಿನ ಕೆಲಸವನ್ನು ತಾನೊಬ್ಬಳೇ ಮಾಡುತ್ತಿದ್ದುದನ್ನು ನೋಡಿದ ಗಂಗೆ, ಕಲ್ಯಾಣಿ ಯಾಕೀಟ ಅವಸರದಲ್ಲಿ ಮಾಡ್ತಿದ್ದೀಯಾ? ನೀನು ಏನೇ ಮಾಡಿದ್ರೂ ಕೂಡ ಆಟೆಯ ಕೂಲಿ ಕೊಡೋದು, ನಿಧಾನಕ್ಕೆ ಮಾಡು, ಚೆನ್ನಯ್ಯ ಬಂದರೆ ನೀನು ನೋಡಿ ನಮ್ಗೆ ಬೈತಾನೆ ಆಟೆಯ ಎಂದಾಗ, ನೀವು ಬರೋ ಮಠ ನಾನು ವಿಶ್ರಾಂತಿ ತಗೋತೀನಿ ಎಂದ ಕಲ್ಯಾಣಿ ಮರಕ್ಕೊರಗಿ ಕುಳಿತರೆ ಆಗಲೂ ಕೂಡ ಸುಬ್ರಜಿತ್ತೇ ನೆನಪು. ಕೈ ಕೈ ಹಿಡಿದುಕೊಂಡು ಮರಗಳನ್ನು ಸುತ್ತುತ್ತಾ ಒಲವ ಗೀತೆ ಹಾಡಿದ ನೆನಪುಗಳು ಅವಳ ನೆನಪಿನ ಮಂಡಲದಲ್ಲಿ ಸದಾ ಶಾಶ್ವತ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.